ಹಲೋ ಸರ್ ವೆಲ್ಕಮ್ ನಂಬಕ್ ಆಗ್ತಾ ಇಲ್ಲ ಸರ್ ಇನ್ ದ ಟೀಸರ್ ನೀವು ಪಂಚೆ ಹಾಕಿರೋದು ನಾನು ಒಪ್ಕೊಂಡೆ ಚೇತಕ್ಕಲ್ ಬಂದಿದ್ದು ಒಪ್ಕೊಂಡೆ ಸರ್ ಪೆನ್ ಹಿಡ್ದು ಕವನಗಳನ್ನ ಬರಿತ ಹಾಡುಗಳನ್ನ ಬರಿತಾ ಭನೆ ಭನೆ ಚಂದದ ಚಂದೊಳ್ಳಿ ಹೆಣ್ಣು ನೀನು ಅಂತ ಹೇಳ್ತಿದ್ದಂತ ರಮೇಶ್ ಸರ್ ಕೈಯಲ್ಲಿ ಲಾಂಗು ಮಚ್ಚಿಟ್ಕೊಂಡು ಬ್ಲೆಡ್ ವಾಟ್ ಇಸ್ ದಿಸ್ ಸರ್ ನಾವು ಈ ಮೇಕಪ್ ಬ್ಯಾಗ್ ಇದೆಯಲ್ಲ ಅದರಲ್ಲಿ ಪ್ಯಾನ್ ಸ್ಟಿಕ್ ಪ್ಯಾನ್ ಕೇಕ್ ಹಳೋ ಸೀನ್ ಬರುತ್ತೆ ಅಂತ ಗ್ಲೀಸರ್ ಎಲ್ಲ ಇಟ್ಟಿರ್ತೀವಿ ಅದರ ಜೊತೆ ಒಂದು ಸಣ್ಣ ಬಾಟಲ್ ಬ್ಲಡ್ ಇರ್ತೀವಿ ಅಂದ್ರೆ ಸ್ವಲ್ಪ ಪಚ್ಚಿದ್ರೆ ಹಾಕೊಳ್ಳಿ ಅಂತ ರೇಸರ್ ಕಟ್ಟರ್ ಹಾಕೊಳ್ಳಿ ಅಂತ ಒಂದೊಂದು ಪಿಕ್ಚರ್ ಒಂದೊಂದು ಬಾಟಲ್ ಇಡ್ತಾರೆ ಆಮೇಲೆ ಒಂದು ಪಿಕ್ಸ್ ಹಾಕ್ಬಿಡ್ತೀವಿ ಅಷ್ಟು ಯೂಸ್ ಆಗ್ತಿರ್ಲಿಲ್ಲ ಬಟ್ ನಂದು ನೂರೈವತ್ತು ಚಿತ್ರದ ಎಲ್ಲ ಬಾಟಲ್ ಸೇರಿಸಿಟ್ಟಿದ್ದಾರೆ ಸರ್ ಹಂಡ್ರೆಡ್ ಎಂ ಎಲ್ ಟು ಹಂಡ್ರೆಡ್ ಎಂ ಎಲ್ ಅಲ್ಲಿ ಬ್ಲಡ್ ತರಬಹುದು ಸರ್ ಬಕೆಟ್ ಅಲ್ಲಿ ತರ್ತಾರೆ ಸರ್ ಅವರು ಇಟ್ ಇಸ್ ರಿಯಲಿ ದ ಮೋಸ್ಟ್ ವೈಲೆಂಟ್ ಸಾಗ ಕೇಳಿ ಇದೆಯಲ್ಲ ಇಟ್ಸ್ ಐನೋ ವಾಟ್ ಪ್ರೇಮ್ ಇಲ್ಲಿ ಪ್ರೇಮ್ ಇಲ್ಲ ಇಲ್ಲ ಪ್ರೇಮ್ ಸರ್ ಇವ್ರಲ್ಲಿ ಹಠ ನಾನೇ ಈ ರೋಲ್ ಮಾಡಬೇಕು ಅಂತ ತುಂಬಾ ರೆಸಿಸ್ಟ್ ಮಾಡಿದೆ ಕೊನೆಗೆ ಒಪ್ಕೊಂಡೆ ಶೂಟಿಂಗ್ ಹೋಗ್ತೀನಿ ಕೇಡಿ ಅಂತ ಹೆಸರು ನಾನು ಕೇಡಿ ಅಂದ್ರೆ ಈ ರೌಡಿಸಮ್ ಎಲ್ಲ ಮಾಡ್ತಾರೆ ಕೇಡಿ ಅಂತ ಕರಿತೀವಲ್ಲ ಆತರ ನಾನು ಅನ್ಕೊಂಡಿರೋದು ಫಸ್ಟ್ ಶೆಡ್ಯೂಲ್ ಕೊನೆಗೆ ಗೊತ್ತಾಯ್ತು ಕೆ ಡಿ ಅಂದ್ರೆ ಡೈರೆಕ್ಟರ್ ಬಾಸ್ ಐ ಲವ್ ಯುವರ್ ಫ್ಯಾಷನ್ ಐ ಲವ್ ಯುವರ್ ಪೇಷನ್ಸ್ ಅಂದ್ರೆ ಐದು ಜನ ಸ್ಟಾರ್ ಮಾಡ್ಬೋದು ಐದು ಸ್ಟಾರ್ ಈಗೋಸ್ ನ ಹ್ಯಾಂಡಲ್ ಮಾಡಬೇಕಲ್ಲ ಅದಕ್ಕೊಂದು ಜಾಣ್ಮೆ ಬೇಕು ಅದಿದೆ ಪ್ರೇಮಲ್ಲಿ ಇಟ್ ಫೆಂಟಾಸಿ ವರ್ಗ ಇದು ಫಸ್ಟ್ ಶೆಡ್ಯೂಲ್ ಆಯ್ತಾ ಸೆಕೆಂಡ್ ಶೆಡ್ಯೂಲ್ ಹೋಗ್ತೀನಿ ಸರ್ ಕೆಲವು सीनನಲ್ಲಿ ನೋಡಿದ್ರಲ್ಲ ಅವರು ಇವರು ವಿಲ್ಲರ್ಸ್ ಆರ್ ರબર ಬಾಲ್ ತರ ಆಡ್ತಿರ್ತಾವಲ್ಲ ಸೊ ಸರ್ ಕೆಲವು सीनನಲ್ಲಿ violence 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 ಸರ್ ಅದು ಇಲ್ಲದೇ ಇರುವ सीनನಲ್ಲಿ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಎಂಟರ್ಟೈnment ಸರ್ ಆದರೆ ಎಲ್ಲಾ सीनಅಲ್ಲೂ ಕಚ್ಚು ಕಚ್ಚು ಖರ್ಚು ಸರ್ ಕರೆಕ್ಟ್ ಸರ್ ಸೊ ಖೇಡಿ ಅಂದ್ರೆ ಕಚ್ಚಿನ 담ಬಾಕ ಥ್ಯಾಂಕ್ಸ್ ಟು ಕೆವಿನ್ ಸರ್ ಯು ಆರ್ ಡ್ರೀಮ್ ಪ್ರೊಡ್ಯೂಸರ್ ಫ ಎನಿ ಡೈರೆಕ್ಟರ್ ಸರ್ ಹ್ಯಾಟ್ಸ್ ಆಫ್ ಟು ಯು ಟೆರಫಿಕ್ ಒಂದೊಂದು ಫ್ರೇಮಲ್ಲಿ ಏನ್ ಖರ್ಚು ಮಾಡಿದಾರು ಎಷ್ಟೊಂದು ಫ್ರಮ ಮಾಡ್ತಾರೆ ಫ್ರೇಮ್ ಅಲ್ಲಿ ಕಾಣಿಸ್ಬೇಕಲ್ಲ ಪ್ರೇಮ್ ಅದಕ್ಕೆ ಕಾರಣ ಪ್ರೇಮ್ ಅವರು ಎರಡನೇ ಶೆಡ್ಯೂಲ್ ಆಯ್ತಾ ಮೂರನೇ ಶೆಡ್ಯೂಲ್ ಹೋಗ್ತೀನಿ ಫಸ್ಟ್ ಸೀನು ಸಂಜಯ್ ಇದ್ದಾರೆ ಪವರ್ಫುಲ್ ರೀ ಆಮೇಲೆ ಸೆಕೆಂಡ್ ಡೇ ಶೂಟಿಂಗ್ ಹೋಗ್ತೀನಿ ಶಿಲ್ಪಾ ಶೆಟ್ಟಿ ಅದಕ್ಕಿಂತ ಪಾರ್ ಸೀನ್ ಇದು ಸಾಲಲ್ಲ ಅಂತ ರವಿಚಂದ್ರನ್ ಅದೊಂದು ಪೀಕ್ ಸೀನು ಅಂಡ್ ತುಮಾ ಜೊತೆಗೆ ಹಲವು ಸೀನ್ಸ್

और हेल्डला प्रेमो ब्लैक टिकट मारदरो अंत टिकट तोड़ि ताने ना नोडी दिस सोली एंड आई वांट द ब्लैक टिकट सर वी हैव एन्जॉयड योर वर्क फ्रॉम फ्रॉम रॉकी टू साजन टू केजीएफ 2 दिस केरी अमेजिंग गाय नो इज पर्सन सो वंडरफुल वर्किंग विद योर शिल्पा लव्ड ऑल योर वर्क ऑल अलोंग फ्रॉम इनिशियल फिल्म्स टू योर पर्सनल इंस्टाग्राम रील्स

ಆಕ್ಷನ್ ಅಂದ ತಕ್ಷಣ ಸಡನ್ಲಿ ಕಮ್ಸ್ ಅಂಡ್ ಬಿಕಮ್ಸ್ ದ ಕಾಳಿದಾಸ್ ಅನ್ನೋ ತಕ್ಷ ಫ್ಯಾಪುಲಸ್ ಕ್ವಾಲಿಟಿ ಯು ಹ್ಯಾವ್ ಐ ಆಮ್ ಅಮೇಸ್ ವಿತ್ ದಟ್ ಯುವ ಮೋರ್ ಪಾರ್ಟಿ ಯು ಸೊ ಹೀಗಾಗಿ ಕೇಳಿಗೆ ಬೇರೆ ಬೇರೆ ಒಂದೊಂದು ಶೆಡ್ಯೂಲ್ ಒಂದೊಂದು ಆಮೇಲೆ ಮೂರು ಶೆಡ್ಯೂಲ್ ಆಮೇಲೆ ನಾಲ್ಕು ಐದು ಆರು ಆಗ್ತಾನೆ ಇತ್ತು ಬಿಡಿ ಶೆಡ್ಯೂಲ್ಸ್ ಅದು ಕೊನೆಗೆ ಕೇಳಿ ಮುಗಿದಿದೆ ಕೊನೆಗೆ ಮೊನ್ನೆ ಗೊತ್ತಾಯ್ತು ಕೇಳಿ ಅಂದ್ರೆ ಕಾಳಿದಾಸ ಅಂತ ಮಧ್ಯದಲ್ಲಿ ನಾನು ನಮ್ಮನೇಲಿ ನನಗ್ ಬಿಲ್ಡ್ ಅಪ್ ಹಾವಾ ಕೊಡಕ್ಕೆ ಕೆ ಅಂದ್ರೆ ಕಾಳಿ ಡಿ ಅಂದ್ರೆ ಧರ್ಮ ನನ್ ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟಿದೀನಿ ಸಾರ್ justification for sir? Please. Okay, that was KD. Uh, wonderful working with this That's fabulous team. are such amazing uh, people, you know. All these different, uh, technicians. Our Hi. Yes. love. That is Supreet. We love you Supreet. Thank you for it and to the entire team.

ಬಟ್ ಸರ್ ಅದನ್ನ ಹೆಂಗೆ ನೀವು ಆಕ್ಸೆಪ್ಟ್ ಮಾಡಿದ್ರಿ ಓಕೆ ಒಂದ್ ಕಡೆ ಬಟ್ ಹೌ ಡಿಡ್ ಯು ಪ್ರಿಪೇರ್ ಯೋರ್ ಸೆಲ್ಫ್ ಸರ್ ಅದಕ್ಕೆ ಅಷ್ಟು ರಕ್ತ ಐ ವಾಸ್ ಪ್ರಿಪೇರಿಂಗ್ ಫ್ರಮ್ 150 ಫಿಲ್ಮ್ಸ್ ಫಾರ್ ಅ ರೋಲ್ ಯಾರೋ ಒಬ್ಬರು ಕೊಡ್ರಪ್ಪ ವಯಲೆನ್ಸ್ ಅಂತ ಎಲ್ಲ ಬರಿ ಹುಡುಗರಲ್ಲಿ ನೋಡಬಹುದು ನಿಮ್ಮನ್ನ ಹಾಗಾದ್ರೆ ಇನ್ಮೇಲಿಂದ ಪ್ರೀಮ್ ಅವರು ಸಪೋರ್ಟ್ ಮಾಡಿದ್ರೆ ಕೆವಿ ಅವರು ಸಪೋರ್ಟ್ ಮಾಡಿದ್ರೆ ಇದು ಪಾರ್ಟ್ 2 ಕಾಯ್ತಾ ಇದೀವಿ ಹಾ ನೋಡ್ತಾ ಇರಿ ಸರ್ ಅದನ್ನ ಸ್ವಲ್ಪ ವಯಲೆನ್ಸ್ ಅಲ್ಲಿ ಹೇಳಿ ಸರ್ ಫ್ರೇಮ್ ಸರ್ ಹಾ ವಯಲೆನ್ಸ್ ಅಲ್ಲಿ ಹೇಳಿ ಸರ್ ಇಲ್ಲ ಇಲ್ಲ ಹೇಳಿ ಬಿಡಿ ಸರ್ ಇಸ್ ಸಚ್ ಎ ವಂಡರ್ಫುಲ್ ಡೈರೆಕ್ಟರ್ ಅಂದ್ರೆ ಒಂದು ಐಡಿಯಾನ ಎಷ್ಟು ವರ್ಷ ಆಯ್ತು ಪ್ರೇಮಿ ಶುರು ಮಾಡಿ ಆಲ್ಮೋಸ್ಟ್ ತ್ರೀ ಫೋರ್ ಇಸ್ ಹಾಂ ತ್ರೀ ಇಯರ್ಸ್ ಟು ಹೋಲ್ಡ್ ಯುವರ್ ಎನರ್ಜಿ ಬಿಹೈಂಡ್ ಸಿಂಗಲ್ ಐಡಿಯಾ ಅದ್ರ ಇಸ್ ನಾಟ್ ಈಸಿ ಇಟ್ಸ್ ನಾಟ್ ಅಟ್ ಆಲ್ ಈಸಿ ಸಿ ಆ್ಯಂಡ್ ಅದನ್ನು ಪ್ರೇಮ್ ಬಂದು ನಗ್ನಗ್ತಾ ಮಾಡ್ತಾರೆ ಸರ್ ಅದೇ ಎನರ್ಜಿಯಲ್ಲಿ ಮಾಡ್ತಾರೆ ಆ್ಯಂಡ್ ಮೂರು ವರ್ಷ ಆಗಿದೆ ಅನ್ನೋದು ಬಂದು ಅವ್ರು ಟೈಮ್ ವೇಸ್ಟ್ ಮಾಡ್ತಿಲ್ಲ ದಟ್ ಇಸ್ ವಾಟ್ ಐ ಲೈಕ್ ಅಬೌಟ್ ದಿಸ್ ಮ್ಯಾನ್ ಅಲ್ಲಿ ಎಷ್ಟೊಂದು ಜನ ಸೆಟ್ಟಲ್ಲಿ ಬೇರೆ ಏನೋ ಕಾರಣಕ್ಕೆ ಟೈಮ್ ವೇಸ್ಟ್ ಆಗ್ತಿರುತ್ತೆ ಎವ್ರಿ ಮಿನಿಟ್ ಈಸ್ ಆನ್ ದ ಜಾಬ್ On his passion. What what kind of sweat? What kind of toil? Good luck to you. Thank you.